ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome to Anju Santhu YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ನಾನಿವತ್ತು ನಮ್ಮ ಅಕ್ಕವರ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಸೊ ಅದಕ್ಕೆ ಎಲ್ಲರೂ ರೆಡಿ ಆಗಿದ್ದೀವಿ. ಇವಾಗ ಇವರಿಬ್ಬರು ರೆಡಿ ಆದರು. ನಮ್ಮ ಅಪ್ಪನೂ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ರನ್ನೂ ಕರ್ಕೊಂಡು ನಾವು ಹೊರಡ್ತಾ ಇದ್ದೀವಿ ಇವಾಗ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬಂದುಬಿಟ್ಟು ಬನ್ನೂರು ಹತ್ರ ಇರುತ್ತೆ ದೇವಸ್ಥಾನ. ಸೊ ಮಂಡ್ಯದಲ್ಲಿ, ಮಂಡ್ಯ ಮಂಡ್ಯದಿಂದ ಒಂದು ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ಸ್ ಇರ್ಬೋದು. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಇವರು ವರ್ಷಕ್ಕೆ ಒಂದೇ ಸಲನೇ ಹೋಗೋದು ಆ ದೇವಸ್ಥಾನಕ್ಕೆ. ಸೊ ಅವಾಗ ಅವಾಗೆಲ್ಲ ಹೋಗಲ್ಲ. ಈಗ ದೇವಸ್ಥಾನಕ್ಕೆ ನಾವು ಹೊರಡ್ತಾ ಇದ್ದೀವಿ. ಎಲ್ಲ ಕಾರಲ್ಲಿ ಕುತ್ಕೊಂಡು ಹಾಗೆ ಒಂದು ರೌಂಡು ಇದು ಸೆಲ್ಫಿ ತೊಗೊಳ್ಳೋಣ ಅಂತ ಎಲ್ಲ ಸೆಲ್ಫಿ ತೊಗೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ಇದು ಬಂದುಬಿಟ್ಟು ಹುಚ್ಚಮ್ಮ ಅಂತ ಈ ದೇವರು. ದೇವಸ್ಥಾನ ಅಂತೂ ತುಂಬ ಇವೆಲ್ಲ ಹಳೆ ಕಾಲದ ದೇವಸ್ಥಾನ. ನಮ್ಮ ಅಕ್ಕೋರ ಮನೆ ದೇವರು ಹುಚ್ಚಮ್ಮ. ಆ್ಯಂಡು ಗಂಡು ದೇವ್ರ ನಾನು ಆಮೇಲೆ ತೋರಿಸ್ತೀನಿ ನಿಮಗೆ. ಇದು ಮೊಡ್ಲಕ್ಕಿ ಎಲ್ಲ ಕೊಟ್ಟು ಸೀರೆ ಕೊಟ್ಟು ವರ್ಷಕ್ಕೊಂದ್ಸಲ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಬಂದು ಇವರು. ಅವಾಗ ಅವಾಗ ಬರಲ್ಲ. ಸೊ ಅದಕ್ಕೆ ಮೊಡ್ಲಕ್ಕಿ ಎಲ್ಲ ಕೊಟ್ಟರು. ಅವರು ಒಂದು ಸ್ವಲ್ಪ ಹೊತ್ತು ರೆಡಿ ಮಾಡಿಬಿಡ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅದನ್ನು ಕೊಟ್ಬಿಟ್ಟು ಬ ಒಳಗಡೆ ಇಟ್ಬಿಟ್ಟು ಬರೋಣ ಅಂತ ನಮ್ಮ ಅಕ್ಕ ಹೋಗ್ತಾ ಇದ್ದಾಳೆ. ಅದನ್ನು ಕೊಟ್ಟ ಮೇಲೆ ಅವರು ರೆಡಿ ಮಾಡಿ ಆಮೇಲೆ ನಮ್ಮನ್ನು ಕರೀತಾರೆ ದೇವಸ್ಥಾನಕ್ಕೆ ಪೂಜೆಗೆ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ನಾವು ಅಲ್ಲಿ ಗಂಟೆ ಸ್ವಲ್ಪ ಹೊತ್ತು ಈಚೆ ಕೂತ್ರೋಣ ಅಂತ ಕೂತಿದ್ವಿ. ಸಿಕ್ಕಾಪಟ್ಟೆ ಸೆಕೆ ಫ್ರೆಂಡ್ಸ್, ತುಂಬ ಬಿಸಿಲು, ಬಿಸಿಲಂದ್ರೆ ತುಂಬ ಬಿಸಿಲು. ಅಲ್ಲಿ ರೋಡ್ ಸೈಡ್ ಹೋಗ್ತಾ ಅವ್ರಿಗೆ ಮಜ್ಜಿಗೆ, ಪಾನಕ ಅವೆಲ್ಲನೂ ಕೊಡ್ತಾ ಇರ್ತಾರೆ. ಸೊ ನೋಡಿ, ಇದೆ ದೇವಸ್ಥಾನ ಹುಚ್ಚಮ್ಮ ಅಂತ ಹೇಳ್ಬಿಟ್ಟು. ಇದಕ್ಕೆ ಜಾಸ್ತಿ ವಿಗ್ರಹ ಏನಿಲ್ಲ, ಅದೇನೋ ಈಗ ಸ್ವಲ್ಪ ಈಗ ಒಂದು ಇಟ್ಟಿದ್ದಾರೆ ವಿಗ್ರಹ. ಇದು ಬರೀ ಕಳಶ ಮತ್ತು ಹೊಂಬಾಳೆ ಅಷ್ಟೇ. ಸೊ ಅಲ್ಲಿ ಪೂಜೆ ಮುಗಿಸ್ಕೊಂಡು ಇನ್ನು ನೆಕ್ಸ್ಟು ನಾವು ಇವರು ಕುಲದೇವತೆ ಹೊನ್ನಾದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇವೆಲ್ಲ ಅಲ್ಲೇ ಹತ್ತತ್ರನೇ ಇರೋದು ದೇವಸ್ಥಾನಗಳು. ಸೊ ಅದಕ್ಕೆ ಒಂದು ನಾಲ್ಕೈದು ದೇವಸ್ಥಾನಕ್ಕೆ ಹೋಗ್ತೀವಿ ಒಂದು ಸಲ ಹೋದರೆ. ಇದು ಹೊನ್ನಾದೇವಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಮುಗಿಸ್ಕೊಂಡ್ವಿ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಅವರು ಕಾರ್ಗೆ ಹಾರ ಇಸ್ಕೊಂಡು ಕಾರ್ಗೆ ಹಾರ ಹಾಕಿದ್ರು ನಮ್ಮ ಭಾವ. ಇನ್ನು ನೆಕ್ಸ್ಟು ನಾವು ಸಿದ್ದೇಶ್ವರ, ಇವರ ಗಂಡು ದೇವರು ಸಿದ್ದೇಶ್ವರ ಅಂತ ಹೇಳ್ಬಿಟ್ಟು, ಸಿದ್ದೇಶ್ವರ ಆ್ಯಂಡ್ ಕಾಲಭೈರೇಶ್ವರ ಇಬ್ಬರು ಇದ್ದಾರೆ. ಇದು ತುಂಬ ಹಳೆಯ ದೇವಸ್ಥಾನ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹಳೆಯದು. ಇಲ್ಲಿ ಯಾರೂ ಇಂಪ್ರೂವ್ಮೆಂಟ್ಸ್ ಏನೂ ಮಾಡಿಲ್ಲ ಇನ್ನೂ. ಬಟ್ ಇಲ್ಲಿ ಏನಂತಂದರೆ ದೊಡ್ಡವರು ಎಲ್ಲ ಸೇರ್ಕೊಂಡು ಇಂಪ್ರೂವ್ಮೆಂಟ್ ಮಾಡಬೇಕು. ಸೊ ಅದಕ್ಕೆ ಇವ್ರು ಯಾರೂ ತಲೆನೇ ಕೆಡಿಸ್ಕೊಳ್ಳಲ್ಲ ಇಲ್ಲಿ ಆ ಊರಿನಲ್ಲಿರೋರು. ಇನ್ನೇನು ಮಾಡೋಕ್ಕಾಗಲ್ಲ, ಮನೆ ದೇವರೆಲ್ಲ ಮಾಡ್ಕೊಂಡು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ಇದು ಕಾಲಭೈರೇಶ್ವರ ದೇವಸ್ಥಾನ ಇವಾಗ ಕಾಣಿಸ್ತಾ ಇರೋದು. ಇನ್ನು ನೆಕ್ಸ್ಟು ಈ ಕಡೆ ಬಂದರೆ ಅಲ್ಲಿ ಸಿದ್ದೇಶ್ವರ ಇದೆ, ನಾನು ನಿಮಗೆ ತೋರಿಸ್ತೀನಿ. ಇದು ಸಿದ್ದೇಶ್ವರ ದೇವಸ್ಥಾನ. ಸೊ ಅವ್ರ ಮನೆ ದೇವರು. ಈ ಹಳೆ ಕಾಲದ ದೇವಸ್ಥಾನಗಳನ್ನ ಇಂಪ್ರೂವ್ಮೆಂಟ್ ಮಾಡಬೇಕು, ಏ ಬಟ್ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ ಇಂಪ್ರೂವ್ಮೆಂಟ್ ಮಾಡೋಕ್ಕೆ, ಇರೋಷ್ಟೇನೆ ಇರಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ. ಇನ್ನು ನೆಕ್ಸ್ಟ್ ನಾವು ಪೂಜೆ ಮುಗಿಸ್ಕೊಂಡು ಅಲ್ಲಿ ಈ ಥರ ದೇವ್ರುಗಳೆಲ್ಲ ತುಂಬ ಹೋಗ್ತಾ ಇರುತ್ತೆ ರೋಡ್ ಸೈಡಲ್ಲಿ, ಎಲ್ಲ ಹೊತ್ಕೊಂಡು ತಲೆ ಮೇಲೆಲ್ಲ ಹೊತ್ಕೊಂಡು ಚೆನ್ನಾಗಿ ಹೋಗ್ತಾ ಇರ್ತಾರೆ. ತುಂಬ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾರಲ್ಲ, ಅದು ದೇವರು ಪವಾಡನೇ ಫ್ರೆಂಡ್ಸ್. ಕಾಲಿಗೆ ಚಪ್ಪಲಿ ಇರಲ್ಲ ಏನಿಲ್ಲ, ದೇವರೆಲ್ಲ ಹೊತ್ಕೊಂಡು ಕುಣಿತಾರೆಲ್ಲ. ಸೊ ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ ಅಂತ ಹೇಳ್ಬಿಟ್ಟು ಇವಾಗ ನೆಕ್ಸ್ಟು ನಾವು ಹೊರಡ್ತಾ ಇದ್ವಿ. ಸೊ ಅಲ್ಲಿ ಊಟ ಕೊಡ್ತಿದ್ರು, ಬಾತು, ಮೊಸರನ್ನ, ಕೇಸರಿ ಬಾತ್ ಎಲ್ಲ ಕೊಡ್ತಾಯಿದ್ರು. ಸೊ ತುಂಬ ಬಿಸಿಲಿರೋದ್ರಿಂದ ತಿಂದುಬಿಟ್ಟು <laughs> ಹೊರಟ್ವಿ. ಸ್ವಲ್ಪ ಟ್ರಾಫಿಕ್ ಜಾಮ್ ಇತ್ತು, ಇನ್ನು ಹೊರಡ್ತಾಯಿದ್ದೋ, ಇನ್ನು ಕ್ಲಿಯರ್ ಆಯಿತು. ಇನ್ನು ಮುಂದೆ ಹೋಗ್ತಾ ಇದ್ವಿ, ಹೋಗೋಣ ಇನ್ನೇನು ಟೈಮ್ ಆಯಿತು, ಬಿಸಿಲಾಯಿತು. ಆವಾಗಲೇ ಒಂದು ಎರಡು ಗಂಟೆ ಮೇಲೆ ಆಗಿಬಿಟ್ಟಿತ್ತು ನಾವು ಹೊರಡೋಕ್ಕೆ. ಸೊ ಹಂಗೆ ಹೋಯ್ತಾ ಅಂದವೆ ನಿಲ್ಲಿಸ್ಬಿಟ್ಟು ಐಸ್ ಕ್ರೀಮ್ ತೊಗೊಳ್ಳೋಣ ಅಂತೇಳಿ ಐಸ್ ಕ್ರೀಮೆಲ್ಲ ತಿಂತಾಯಿದ್ವಿ. ಇದು ನಂದಿನಿ ಐಸ್ ಕ್ರೀಮ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ, ತೊಗೊಂಡು ತಿನ್ನಿ. ಯಾವ್ಯಾವ ಫ್ರೂಟ್ಸ್ ಇದೆ ಅದು ಫ್ಲೇವರ್ಸಲ್ಲೆಲ್ಲ ಮಾಡಿರ್ತಾರೆ ಐಸ್ ಕ್ರೀಮು, ತುಂಬ ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ನಂದಿನಿ ಐಸ್ ಕ್ರೀಮ್ ತೊಗೊಂಡು ತಿನ್ನಿ, ಫ್ರೂಟ್ಸ್ದು ಚೆನ್ನಾಗಿರುತ್ತೆ. ಎಲ್ಲ ಒಂದೊಂದು ಫ್ಲೇವರ್ ತೊಗೊಂಡು ತಿಂತಾಯಿದ್ರು. ಇನ್ನು ನೆಕ್ಸ್ಟು ಎಲ್ಲ ತಿಂದುಬಿಟ್ಟು ತುಂಬ ಸೆಕೆ ಆಗ್ತಿತ್ತು, ಐಸ್ ತಿಂದ್ಬಿಟ್ಟು ಸ್ವಲ್ಪ ಕೂಲ್ ಮಾಡಿಕೊಂಡು ನೆಕ್ಸ್ಟು ಮಂಡ್ಯ ಕಡೆ ಬಂದ್ವಿ, ಮನೆ ಹತ್ರ ಬಂದ್ವಿ. ಸೊ ಎಲ್ಲ ಎಳ್ದು ಪೂಜೆ ಸಾಮಾನೆಲ್ಲ ಎತ್ತಿಟ್ಕೊಂಡು ಹೊರಡ್ತಾಯಿದ್ವಿ, ಮೇಲೆ ಹೋಗೋಣ ಅಂತ ಹೋದ್ವಿ. ಎಲ್ಲ ಸ್ವಲ್ಪ ಹಾಗೆ ರಿಲ್ಯಾಕ್ಸ್ ಮಾಡ್ತಾಯಿದ್ರು ಕೂತ್ಕೊಂಡು. ಎ ಸಿ ಹಾಕಿ ಸಾರಿ ಕೂಲರ್ ಹಾಕಿಬಿಟ್ಟು ಎಲ್ಲ ರಿಲ್ಯಾಕ್ಸ್ ಮಾಡ್ತಾಯಿದ್ರು. ಸೊ ನಾನು ಹಾಗೆ ಒಂದು ವೀಡಿಯೋ ಮಾಡಿದೆ. ಆಮೇಲೆ ನೆಕ್ಸ್ಟು ನಾವು ಬೆಳಿಗ್ಗೆ ಒಬ್ಬಿಟ್ಟು ಮಾಡಿರಲಿಲ್ಲ, ಸೊ ಅದಕ್ಕೆ ಈಗ ಸಂಜೆ ಒಬ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಒಬ್ಬಿಟ್ಟಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ನಮ್ಮ ಅಕ್ಕ ಕೂತ್ಕೊಂಡು ರೀಲ್ಸ್ ಮಾಡ್ಕೊತಾಯಿದ್ಲು. ಸೊ ನೀನು ಮಾಡು, ನಾನು ಒಬ್ಬಿಟ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬಿಟ್ಟು ಮಾಡ್ತಾಯಿದ್ದೆ. ಒಬ್ಬಿಟ್ಟಿಗೆ ಕಣಕ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ನೆಕ್ಸ್ಟ್ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಒಬ್ಬಿಟ್ಟು ಮಾಡಬೇಕಲ್ಲ. ಮತ್ತು ಊಟಕ್ಕೆ ನಮ್ಮ ಅಮ್ಮನ ಮನೇಲಿ ಕರೆದಿದ್ರು. ಸೊ ನಮ್ಮ ಅಮ್ಮನ ಮನೆಗೆ ಹೋಗ್ತಾಯಿದ್ದೀವಿ ಊಟಕ್ಕೆ. ಒಬ್ಬಿಟ್ಟು ಮಾತ್ರ ಇಲ್ಲಿ ಮಾಡಿ ತಿಂದುಬಿಟ್ಟು ಅಲ್ಲಿ ಊಟಕ್ಕೆ ಹೋಗೋಣ ಅಂತ ಒಬ್ಬಿಟ್ಟು ಮಾಡ್ಕೊತಾ ಇದ್ದೀನಿ ನೋಡಿ. ಬೇಳೆಕಾಯಿ ಬೆಲ್ಲ ಹಾಕಿ ಒಬ್ಬಿಟ್ಟು ರೆಡಿ ಮಾಡಿಕೊಂಡೆ. ನೆಕ್ಸ್ಟು ನಮ್ಮ ಅಕ್ಕ ಅದನ್ನು ರುಬ್ಬಿಕೊಟ್ಲು. ಬೇಳೆ ಎಲ್ಲನೂ ಹಾಕಿಬಿಟ್ಟು ರುಬ್ಬಿಟ್ಟು ಒಬ್ಬಿಟ್ಟು ಮಾಡಬೇಕಲ್ಲ. ಈ ಹಬ್ಬದಲ್ಲಿ ಒಬ್ಬಿಟ್ಟು ಮಾಡಲಿಲ್ಲ ಅಂದರೆ ಹಬ್ಬನೇ ಅನಿಸೋದಿಲ್ಲ. ಸೊ ರಾತ್ರಿನಾರು ಒಂದು ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ನನ್ನ ಅಕ್ಕನ ಮಗಳು ಏನೋ ತಂದಿದ್ಲು, ತಿನ್ನೋಣ ಅಂತ ಸ್ವಲ್ಪ ತಿಂದುಬಿಟ್ಟು ನೆಕ್ಸ್ಟ್ ಒಬ್ಬಿಟ್ಟು ತಟ್ಟಕ್ಕೆ ಬಂದ್ವಿ. ಇಲ್ಲೇ ಒಬ್ಬಿಟ್ಟು ತಟ್ಬಿಟ್ಟು ಇಲ್ಲೇ ತಿಂದುಬಿಟ್ಟು ನಮ್ಮ ಅಮ್ಮನ ಮನೆಗೆ ಊಟಕ್ಕೆ ಹೋದ್ವಿ. ಒಂದು ಹತ್ತು ಒಬ್ಬಿಟ್ಟೇನೋ ಮಾಡಿದ್ವಿ ಅನಿಸುತ್ತೆ. ಸದ್ಯಕ್ಕೆ ಇವಾಗ ಇಲ್ಲಿ ತಿಂದುಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಮಿಕ್ಕಿದ್ದ ಎತ್ತಿಟ್ಬಿಟ್ಟು ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ತಟ್ಟಿ ತಿಂದ್ಕೊಂಡು ಇವಾಗ ನಾನು ಎಲ್ಲರಿಗೂ ಹಾಕ್ಕೊಟ್ಟೆ. ಇನ್ನು ನಾನೇ ತಿಂದುಬಿಟ್ಟು ನಮ್ಮ ಅಮ್ಮನ ಮನೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಸೊ ನಮ್ಮ ಅಮ್ಮನ ಮನೆ, ನಮ್ಮ ಅಕ್ಕನ ಮನೆ, ನಮ್ಮ ಅಣ್ಣನ ಮನೆ ಎಲ್ಲ ಒಂದು ಒಂದೊಂದು ಕ್ರಾಸ್ ಅಷ್ಟೇ, ಎಲ್ಲ ಹತ್ರನೇ ಇರೋದು. ಸೊ ಹಂಗಾಗಿ ಎಲ್ಲರೂ ಒಂದು ಕಡೆ ಹೋಗಿ ಸೇರ್ಕೋತೀವಿ, ಏನಾದ್ರು ಫಂಕ್ಷನ್ ಆದರೆ ಏನಾದರೂ ಆದರೆ. ಸೊ ನಮ್ಮ ಅಮ್ಮನ ಮನೆಗೆ ಹೊರಡ್ತಾ ಇದ್ವಿ. ನಮ್ಮ ಅಮ್ಮನ ಮನೆ ಹತ್ರ ಬಂದ್ವಿ. ನಮ್ಮಮ್ಮ ಸಾಂಬಾರು, ಪಲ್ಯ, ಅನ್ನ ಅಷ್ಟು ಮಾಡಿದರು. ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳಿದೆ. ಅವ್ರಿಗೆ ಮನೆ ಕೆಲಸ ಮಾಡಿಕೊಂಡು ತುಂಬ ಟಯರ್ಡಾಗಿರ್ತದೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳಿದ್ವಿ. ಸೊ ಹಂಗಾದ್ರೂ ಪರವಾಗಿಲ್ಲ, ಬನ್ನಿ ನೀವು ಓಡಾಡಿ ಸುಸ್ತಾಗಿರ್ತೀರ ಅಂತ ಹೇಳಿಬಿಟ್ಟು ಕರೆದ್ರು. ಇನ್ನೇನು ಊಟ ಮುಗಿಸ್ಕೊಂಡ್ವಿ. ಎಲ್ಲ ಈಚೆನೇ ಕುತ್ಕೊಂಡು ತಿಂದ್ವಿ. ತಣ್ಣಗಾಗ್ತಿತ್ತು, ಗಾಳಿ ಬೀಸ್ತಿತ್ತು ಅಂತ ಹೇಳ್ಬಿಟ್ಟು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಇಲ್ಲಿಗೆ ನಾನು ಊಟ ತಿಂದ ಮೇಲೆ ನಾನು ವೀಡಿಯೋನ ಮುಗಿಸ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಯಾರ್ಯಾರಿಗೆ ವೀಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ ದಯವಿಟ್ಟು. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Bye friends.